ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ತುಂಬಾ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇದ್ರಿ, ಯಾಕೆ ಸಿಸ್ಟರ್ ಡ್ರೆಸ್ಗಳೆಲ್ಲ ಸೇಲ್ ಮಾಡ್ತಾ ಇಲ್ವಾ, ನಿಲ್ಸ್ಬಿಟ್ಟಿದ್ದೀರಾ ಅಂತ. ಇಲ್ಲ, ಖಂಡಿತವಾಗ್ಲೂ ನಿಲ್ಸಿಲ್ಲ. ಆದರೆ ಆನ್ಲೈನಲ್ಲಿ ಅಷ್ಟಾಗಿ ನಾನು ಹಾಕ್ತಾ ಇರಲಿಲ್ಲ, ಇಲ್ಲೇನೆ ನಾನು ಸೇಲ್ ಆಗ್ತಾ ಇದ್ದಲ್ಲ, ಹಾಗಾಗಿ ನಾನು ಇಲ್ಲೇ ಸೇಲಿಂಗ್ ಮಾಡ್ತಾ ಇದ್ದೆ. ತುಂಬ ಜನ ಕೇಳ್ತಾ ಇದ್ದೀರಾ ಪರ್ಸ್ನಲ್ ಮೆಸೇಜ್ ಮಾಡಿ, ಯಾಕೆ ಆಗ್ತಾ ಇಲ್ವಾ ಆಗ್ತಾ ಇಲ್ವಾ, ಡ್ರೆಸ್ ಎಲ್ಲ ಯಾಕೆ ತೋರಿಸ್ತಾ ಇಲ್ಲ, ವಿಡಿಯೋಸ್ ಮಾಡ್ತಾ ಇಲ್ಲ, ಲೈವ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಎನ್ಕ್ವೈರಿ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಲ್ಸಿಲ್ಲ, ಯಾಕೆ ನಿಲ್ಲಿಸ್ಲಿ, ನಾನು ಮನೆಯಲ್ಲಿ ನಾನು ಕೂತ್ಕೊಂಡು ಡ್ರೆಸ್ ವ್ಯಾಪಾರ ಮಾಡ್ತಾ ಇರೋದು ಎಲ್ಲರಿಗೂ ತುಂಬ ಜನ ಗೊತ್ತಿದೆ. ಹಾಗಾಗಿ ನಾನು ವಿಡಿಯೋಸ್ ಹಾಕ್ತಾ ಇಲ್ಲ ಅಷ್ಟೇ. ಸುಮ್ಮನೆ ಯಾಕೆ ಸುಮ್ಮನೆ ಏನೇನೋ ಕಮೆಂಟ್ ಮಾಡ್ತೀರಾ, ಬೇಕು ಬೇಡ ಬೇಡ ಅಂದರೂ ಕೂಡ ಕಮೆಂಟ್ನ ಮಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ. ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇರಲಿಲ್ಲ. ತುಂಬ ಜನ ಕೇಳ್ತಿರೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಹೊಸ ಕಲೆಕ್ಷನ್, ಹೊಸ ಹೊಸ ಡಿಸೈನ್ ಡ್ರೆಸ್ ಬಂದಿದೆ ನಿಮಗೋಸ್ಕರ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಜಸ್ಟ್ 750 ರುಪೀಸ್ಗೆ ನಿಮಗೆ ಡ್ರೆಸ್ಗಳು ಸಿಗ್ತಾ ಇದೆ. ಜಸ್ಟ್ 750 ರುಪೀಸ್ಗೆ ಯಾರು ಕೂಡ ನಂಬಲ್ಲ. ಈ 750 ರುಪೀಸ್ಗೆ ನಿಮಗೆ ಇಷ್ಟು ಒಳ್ಳೆ ಡ್ರೆಸ್, ಇಷ್ಟು ವರ್ಕ್ ಇರೋ ಡ್ರೆಸ್ ನಿಮಗೆ ಸಿಗುತ್ತೆ ಅಂತ ಯಾರು ಕೂಡ ನಂಬಲ್ಲ. ಹೋಲ್ಸೇಲಲ್ಲೂ ಕೂಡ ನಿಮಗೆ ಸಿಗಲ್ಲ, ಓಕೆನಾ? ಹೋಲ್ಸೇಲಲ್ಲೂ ಕೂಡ ಸಿಗಲ್ಲ ನಿಮಗೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಡ್ರೆಸ್ ಇದೆ ಅಂತ ನೋಡಿ. ಇದು ನೋಡಿ, ಬಾಟಮ್ ಕೂಡ ಈ ಥರ ಇದೆ. ಬಾಟಮಲ್ಲೂ ಕೂಡ ವರ್ಕ್ ಇದೆ. ಸಾಮ್ನೆ ಬಾಟಮಲ್ಲಿ ಕೂಡ ವರ್ಕ್ ಇದೆ, ಓಕೆನಾ? ಇದರ ವೇಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವೇಲ್ ನೋಡಿ ಎಷ್ಟು ನೋಡ್ತಾ ಇದ್ದೀರಲ್ಲ, ಇದ್ರ ವೇಲ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದೇನೆ 3 ಮೀಟರ್ಸ್ ಅಷ್ಟಿದೆ, ಓಕೆನಾ? ಇದ್ರ ಬಂದು ಡ್ರೆಸ್ ಬಂದು ಈ ಥರ ಇದೆ. ಬೇಕು ಅಂದರೆ ನೀವು ಏನು ಮಾಡ್ತೀರಾ ಅಂದರೆ, ನನ್ನ ವಾಟ್ಸಪ್ ನಂಬರ್ ನಿಮಗೆ ಆ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ಆ ವಾಟ್ಸಪ್ ನಂಬರ್ಗೆ ಬೇಗ ಬೇಗ ಆರ್ಡರ್ನ ಮಾಡ್ಕೋಬೇಕು. ಯಾಕೆಂದರೆ ಕಲರ್ಸ್ ಬಂದ ತಕ್ಷಣ ಎಲ್ಲರೂ ಚೂಸ್ ಮಾಡ್ಕೊಬಿಡ್ತಾರೆ. ಮತ್ತೆ ನೀವು ಕೇಳ್ತೀರಾ ಸಿಸ್ಟರ್, ನೀವು ಕೇಳ್ತೀರಾ, ವಿಡಿಯೋ ಮಾಡ್ತೀರಾ, ಮತ್ತೆ ನಾವು ಕೇಳಿದ್ರೆ ವಿಡಿಯೋ ಡ್ರೆಸ್ ಸಿಗ್ತಾ ಇಲ್ಲ ಅಂತ ಹೇಳ್ತೀರಾ, ಸ್ಟಾಕ್ ಆಗೋಗಿದೆ ಇನ್ನೊಂದ್ಸತಿ ಕಾಲ್ ಮಾಡಿ ಅಂತ ಹೇಳ್ತೀರಾ, ನಮಗೆ ಬೇಜಾರಾಗುತ್ತೆ ಅಂತ ಹೇಳ್ತೀರಾ. ಅದಕ್ಕೇ ನಾನು ಹೇಳೋದು, ನಾನು ಯಾವುದೇ ಒಂದು ವಿಡಿಯೋ ಆಗಲಿ ಲೈವ್ ಆಗಲಿ ಹಾಕಿದ ತಕ್ಷಣ ನೀವು ತಗೋಬಿಡ್ಬೇಕು ಅಂತ, ಇಲ್ಲಾಂದರೆ ಖಾಲಿಯಾಗೋಗುತ್ತೆ. ಇಲ್ಲಿ ಆನ್ಲೈನ್ಗಿಂತ ಆಫ್ಲೈನೇ ಬೇಗ ತಗೋಬಿಡ್ತಾರೆ. ಯಾಕಂದರೆ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಕೂಡ ಕೊಡಲ್ಲ, ಓಕೆನಾ? ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ಡ್ರೆಸ್ಗಳನ್ನ ಯಾರು ಕೂಡ ಕೊಡಲ್ಲ. ಅದಕ್ಕೋಸ್ಕರ ನಾನು ಬೇಗ ಬೇಗ ತಗೋಬಿಡಿ ಅಂತ ಹೇಳ್ತಾ ಇರ್ತೀನಿ. ಇದನ್ನ ನೋಡಿ ಎಷ್ಟು ವರ್ಕ್ ಇದೆ ಅಂತ.
ನೋಡ್ತಾ ಇದ್ದೀರಲ್ಲ ಹೇಗಿದೆ ವರ್ಕ್ ಎಲ್ಲ ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಇದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರಾದರೂ ಹೇಳ್ತಾರೆ ಇಷ್ಟು ಕಡಿಮೆ ಬೆಲೆ ಕೊಡ್ತೀರಾ ಅಂತ. ನೋಡಿ, ವೇಲು ಕೂಡ ತುಂಬ ದೊಡ್ಡದಾಗಿದೆ. ವೇಲು ಕೂಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಬನಾರಸಿಯಿಂದ ಬಂದಿದೆ ನೋಡಿ. ಇದು ಬಂದು ದುಪಟ್ಟ ಬಂದು ಇದ್ರದ್ದು ಬನಾರಸಿ ದುಪಟ್ಟ. ಪ್ಯಾಂಟ್ ಬಂದು ನಾರ್ಮಲ್ ಪ್ಯಾಂಟ್. ಪ್ಯಾಂಟಲ್ಲಿ ಕೂಡ ಎಲಾಸ್ಟಿಕ್ ಇದೆ. ಪ್ಯಾಂಟಲ್ಲಿ ಕೂಡ ನೋಡ್ತಾ ಇದ್ದೀರಲ್ಲ, ಪ್ಯಾಂಟು ಕೂಡ ತುಂಬ ದೊಡ್ಡದಾಗಿದೆ. ಓಕೆನಾ, ತುಂಬ ದೊಡ್ಡದಾಗಿದೆ. ನಿಮ್ಮ ಸೈಜ್ ಯಾವುದು ಅಂತ ಹೇಳಿ ಬೇಗ ಬೇಗ ಬುಕ್ ಮಾಡ್ಕೊಬಿಡಿ. ಹಾಂ, ಮತ್ತು ಟಾಪ್ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ ಟಾಪ್ ಹೇಗಿದೆ ಅಂತ. ಸ್ವಲ್ಪ ಮುಂದೆ ಬನ್ನಿ, ತೋರಿಸ್ತೀನಿ ಇದ್ರದ್ದು MRP ಎಷ್ಟಿದೆ ಏನು ಅಂತ. ನೋಡ್ತಾ ಇದ್ದೀರಲ್ಲ, MRP ಬಂದು 1500 ಇದೆ. ನಿಮಗೆ ತುಂಬ ಕಡಿಮೆ ಬೆಲೆಗೆ ನಾನು ಕೊಡ್ತಾ ಇದ್ದೀನಿ. ಬೇಕು ಅಂದರೆ ಬೇಗ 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 ಆರ್ಡರ್ನ ಮಾಡ್ಕೋಬೇಕು. ವಾವ್, ಇನ್ನೊಂದು ಕಲರ್ ಇದೆ ತೋರಿಸ್ತೀನಿ ನೋಡಿ, ಬ್ಲ್ಯಾಕ್ ಕಲರ್. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಬ್ಲ್ಯಾಕ್ ಕಲರ್ ಕೂಡ. ಇದಕ್ಕೂ ನೋಡಿ ಈ ಥರ ಪ್ಯಾಂಟ್ ಬಂದಿದೆ. ಮತ್ತು ನೋಡ್ತಾ ಇದ್ದೀರಲ್ಲ, ಫುಲ್ ವರ್ಕ್ ಇದೆ, ತುಂಬಾ ವರ್ಕ್ ಇದೆ ಇದು. ತುಂಬ ಅಂದರೆ ತುಂಬಾ ವರ್ಕ್ ಇದೆ. ಯಾರಿಗೆಲ್ಲ ಬೇಕು ಅಂತ ಏನು ಮಾಡ್ತೀರಾ, ಬೇಗ ಬೇಗ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಬೇಗ ಬೇಗ ಆರ್ಡರ್ನ ಮಾಡ್ಕೋಬೇಕು. ಮತ್ತು ನನಗೆ ಸಿಸ್ಟರ್ ಆ ಕಲರ್ ಸಿಕ್ಕಿಲ್ಲ, ಈ ಕಲರ್ ಸಿಕ್ಕಿಲ್ಲ, ಆ ಸೈಜ್ ಸಿಕ್ಕಿಲ್ಲ, ನನಗೆ ಈ ಡಿಸೈನ್ ಸಿಕ್ಕಿಲ್ಲ ಅಂತೆಲ್ಲ ಹೇಳಕ್ಕೆ ಹೋಗಬೇಡಿ. ಯಾಕೆಂದರೆ ಬಂದ ತಕ್ಷಣ ಬೇಗ ಬೇಗ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಖಾಲಿಯಾಗಿ ಹೋಗುತ್ತೆ. ಅದಕ್ಕೇ ಹೇಳ್ತಾ ಇರೋದು ಬೇಗ ಬೇಗ ಖಾಲಿ ಮಾಡ್ಕೊಳ್ಳಿ ಅಂತ. ನೋಡಿ, ಇದ್ರದ್ದು ಬಾಟಮ್ ಬಂದು ಈ ಥರ ಇದೆ. ನೋಡ್ತಾ ಇದ್ದೀರಲ್ಲ, ಬಾಟಮ್ ಬಂದು ಈ ಥರ ಇದೆ. ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಇದ್ರ ವೇಲ್ ಕೂಡ ಎಕ್ಸ್ಟ್ರಾ ತುಂಬ ದೊಡ್ಡದಾಗಿದೆ, ತೋರಿಸಿದ್ದೀನಲ್ಲ ಆಲ್ರೆಡಿ. ವೇಲ್ ಕೂಡ ತುಂಬ ದೊಡ್ಡದಾಗಿದೆ. ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ತುಂಬ ಕಲರ್ ಇದೆ. ಓಕೆನಾ, ಎಲ್ಲನೂ ನಾನು ಇವಾಗ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ಇದೊಂದು ಕಲರ್ ಇದೆ, ಇದು ಒಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಮತ್ತು ಇದು ಒಂದು ಕಲರ್ ಇದೆ. ಓಕೆನಾ, ಮತ್ತು ಇದು ಒಂದು ಕಲರ್, ಇದು ಬಂದು ಡಬಲ್ ಕಲರ್ ಇದೆ. ಓಕೆನಾ, ಇದು ಬಂದು ಡಬಲ್ ಕಲರ್ ಇದೆ. ನೋಡ್ತಾ ಇದ್ದೀರಲ್ಲ, ಇದು ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಯಾವ್ಯಾವ ಸೈಜ್ ಬೇಕು ಅನ್ನೋದನ್ನ ಬೇಗ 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 ಆರ್ಡರ್ನ ಮಾಡ್ಕೊಳ್ಳಿ. ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಯಾರಿಗೂ ಕೂಡ. ನೋಡಿ, ಇದು ಒಂದು ಕಲರ್ ಇದೆ, ಆಮೇಲೆ ಇನ್ನೊಂದು ಕಲರ್ ಇದೆ. ಅದಾದಮೇಲೆ ನೋಡಿ, ಇದಂತೂ ವೈಟ್ ಕಲರ್ ತುಂಬ ವಾವ್ ಅನ್ನಂಗಿದೆ, ತುಂಬಾ ಚೆನ್ನಾಗಿದೆ ಇದು ವೈಟ್ ಕಲರ್ ಅಂತೂ. ಯಾರು ತಗೋತಾರೆ ಏನೋ ಗೊತ್ತಿಲ್ಲ, ನನ್ಗನ್ಸ್ತಾ ಇದೆ ಇದನ್ನು ನಾನೇ ತಗೋಬಿಡ್ಲೇನೋ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ಹಾಗೇನೆ ನಿಮಗೆ. ಇದಕ್ಕೂ ಕೂಡ ಟಾಪ್ ಇದೆ, ಬಾಟಮ್ ಇದೆ ನೋಡಿ, ಇದ್ರದ್ದು ಬಾಟಮ್ ಇದೆ, ಇದ್ರ ಬಂದು ದುಪಟ್ಟ ಹೀಗಿದೆ. ಇದರ ಡ್ರೆಸ್ ಬಂದು ತೋರಿಸ್ತೀನಿ ನೋಡಿ ಹಾಗೆ ಹೇಗಿದೆ ಡ್ರೆಸ್ಸು. ತುಂಬ ಚೆನ್ನಾಗಿದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇದು ಬಂದು ಕಾಟನ್, ಪ್ಯೂರ್ ಕಾಟನ್ ಇದೆ, ಓಕೆನಾ. ಎಲ್ಲ ಬ್ರ್ಯಾಂಡೆಡ್. ಇದು ಬಂದು ಬ್ರ್ಯಾಂಡೆಡ್ ಬಟ್ಟೆಗಳು, ತುಂಬ ಒಳ್ಳೆ ಕಲರ್ ಇದೆ ನೋಡಿ. ಬೇಕು ಅಂದರೆ ಏನು ಮಾಡ್ತೀರಾ, ಬೇಗ ಬೇಗ ಆರ್ಡರ್ನ ಮಾಡ್ಕೊಬಿಡಿ. ತುಂಬ ಜನ ಕೇಳಿದ್ದೀರಲ್ಲ ಅಂತ ಈ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ, ಓಕೆನಾ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಬಟ್ಟೆಗಳು. ಎಲ್ಲ ಡ್ರೆಸ್ಸು ನಾನು ತೋರ್ಸೋಕ್ಕಾಗಲ್ಲ. ನೀವು ನನ್ನ ಸ್ಕ್ರೀನ್ ಮೇಲೆ ಬರ್ತಿರೋ ವಾಟ್ಸಪ್ ನಂಬರ್ಗೆ ಬೇಗ ಬೇಗ ವಾಟ್ಸಪ್ ಮಾಡಿ, ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ಕಾಲ್ ಮಾಡಿದ್ರೆ ಅದು ಕನೆಕ್ಟ್ ಆಗಲ್ಲ. ವಾಟ್ಸಪ್ ಮಾಡೋಕ್ಕೋಗಿ. ವಾಟ್ಸಪ್ ಮಾಡೋದ್ರಿಂದ ನಿಮಗೆ ಯಾವ್ದು ಬೇಕು ಏನು ಅನ್ನೋದು ನೋಡಿ. ಇದ್ರ ಮೇಲೆ ಯಾವ ಥರ ಬಂದಿದೆ ಅಂತ ಡಿಫ್ರೆಂಟ್ ಆಗಿದೆಯಲ್ಲ. ಇದು ಕೂಡ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ ನೋಡಿ. ಬನ್ನಿ ಇಲ್ಲಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ವರ್ಕ್ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ. ಹಾಂ, ಇದು ನೋಡಿ, ಇದು ಕೂಡ ಒಂದು ಗ್ರೇ ಕಲರ್ ಡ್ರೆಸ್, ಓಕೆನಾ. ಗ್ರೇ ಕಲರ್ಗೆ ಈ ಥರ ಮೆರೂನ್ ಕಲರ್ ವೇಲ್ ಬಂದಿದೆ. ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ, ಓಕೆನಾ. ಎಲ್ಲನೂ ಓಪನ್ ಮಾಡೋಕ್ಕಾಗಲ್ಲ. ಬೇಕು ಅಂದರೆ ಏನು ಮಾಡ್ತೀರಾ, ನನ್ನ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ತುಂಬ ಚೆನ್ನಾಗಿದೆ. ಜಸ್ಟ್ 750 ರುಪೀಸ್ಗೆ, ಓಕೆನಾ. ಜಸ್ಟ್ 750 ರುಪೀಸ್ಗೆ. 50 ರುಪೀಸ್ ನೋಡೋದ. ನಾಳೆ ಬೇಗ ಎಷ್ಟು ಜನ ಬೇಗ ಬೇಗ ಆರ್ಡರ್ನ ಮಾಡ್ಕೋತೀರಾ ಅವರಿಗೆ ಕಲರ್ಸ್ಗಳು, ಓಕೆನಾ. ಇವಾಗ ನೋಡಿ ಕೇಳ್ತೀರಾ, ಇದೆಲ್ಲ ಕಲರ್ ನನಗೆ ಇದು ಕಲರ್ ಬೇಕು ಅಂತಾರೆ, ಇನ್ನೂ ಒಂದು 4 ಜನ ಇದೇ ಕಲರ್ ಬೇಕು ಅಂತಾರೆ. ಅವಾಗ ಏನು ಮಾಡಬೇಕಾಗುತ್ತೆ, ಅವಾಗ ನಾವು ಫಸ್ಟ್ ಯಾರು ಕೇಳಿರ್ತಾರೆ ಅವ್ರಿಗೆ ಕೊಡಬೇಕಾಗುತ್ತೆ. ಮತ್ತೆ ನಿಮಗೆ ಕೇಳಿದ್ರೆ ಇದೇ ಕಲರ್ ನಿಮಗೆ ಸಿಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀರಾ, ನೋಡಿದ್ರ ಇವಾಗ ನೋಡ್ತಾ ಇದ್ದೀರಾ, ನೋಡಿದ ತಕ್ಷಣ ಏನು ಮಾಡ್ತೀರಾ, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಡಯಲ್ ಮಾಡಿ ನನ್ನ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಓಕೆನಾ. ಸ್ಕ್ರೀನ್ಶಾಟ್ ತೊಗೊಂಡು ಜಸ್ಟ್ ಹಾಯ್ ಅಂತ ಕಳಿಸಿ, ನಾನು ನಿಮಗೆ ಈ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಈ ಫೋಟೋ ಕಳಿಸಿದ್ರೆ ನಾನು ನಿಮಗೆ ಡ್ರೆಸ್ನ ಬೇಗ ಬೇಗ ಆರ್ಡರ್ನ ಮಾಡ್ಕೋತೀನಿ, ಓಕೆನಾ. ಇದನ್ನು ಕೂಡ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದ್ದೇನೆ. ಇದನ್ನು full original mirror work, original ಇದು, ಓಕೆನಾ. ಒರಿಜಿನಲ್ ಮಿರರ್ ವರ್ಕ್ ಇದು. ನೋಡಿ ಹೇಗಿದೆ ಅಂತ ನೋಡಿ, ಇದರ ವೇಲ್ ಬಂದು ಈ ಥರ ಇದೆ, ಇದರ ಪ್ಯಾಂಟ್ ಬಂದು ಈ ಥರ ಇದೆ. ಸೂಪರ್ ಆಗಿದೆ, ಓಕೆನಾ? ಸೂಪರ್ ಆಗಿದೆ. ಬೇಗ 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 ಆರ್ಡರ್ನ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಡ್ರೆಸ್ ಎಲ್ಲ ಹೇಗಿದೆ ಏನು ಅಂತ ನನಗೆ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಅದಲ್ಲದೆ ಯಾರಾದರೂ ಹೊಸಬ್ರು ನಾನು ಮಾಡಬೇಕು ಸಿಸ್ಟರ್, ನಾನು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಮನೆಯಿಂದನೇ ಅಂತ ಯಾರಾದರೂ ಹೇಳಿದ್ರೆ ಪ್ಲೀಸ್ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಹೋಲ್ಸೇಲ್ ರೇಟ್ ಇನ್ನೂ ಕಡಿಮೆ ರೇಟಲ್ಲಿ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಇದು ಬಂದು ಹೋಲ್ಸೇಲ್ ರೇಟೇ, ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡಲ್ಲ. ಜಸ್ಟ್ 750 ರುಪೀಸ್ ಅಷ್ಟೇನಾ? ಜಸ್ಟ್ 750 ರುಪಿ ಅಷ್ಟೇನೆ. ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೋಬೇಕು. ಎಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಶೋರೂಮ್ ಆಗಲಿ ಅಂಗಡಿ ಆಗಲಿ ಎಲ್ಲಾದರೂ ಚೆಕ್ ಮಾಡ್ಕೊಳ್ಳಿ. ಈ ಥರ ಡಿಸೈನ್ಗಳು ನಿಮಗೆ ಸಿಕ್ಕಿದ್ರೆ ನನಗೇನೆ ಕೊಡಿಸಿ, ಓಕೆನಾ? ಇಷ್ಟು ಕಡಿಮೆ ಬೆಲೆಗೆ. ಆಯಿತು, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಒಂದೇ ಒಂದು ಲೈಕ್ನ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನ ಒಳ್ಳೊಳ್ಳೆ ಕಮೆಂಟ್ನ ಕೊಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.